ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ಟು. ತಪ್ಪದೆ ಕಥೆನ ಕೇಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ರಿವೆಂಜ್ ಎಂದವ ನಾಲಿಗೆ ಕಚ್ಚಿ, ಅದೇ ಅವರಿಬ್ಬರು ದೊಡ್ಡವರಲ್ಲ ಅದಕ್ಕೆ ಅಷ್ಟೇ ಎಂದ ಬಾನು. ಅಯ್ಯೋ ನಿನ್ನ ಆಸೆ ನೆರವೇರಲ್ಲ ಬಿಡು, ಇಬ್ಬರು ದೊಡ್ಡಮ್ಮ ದೊಡ್ಡಪ್ಪ ಇರುವಾಗ ಎಂದವಳು ಅವನ ವಿಚಿತ್ರ ಆಸೆಗೆ ನಕ್ಕು ಬಿಟ್ಟಳು. ಹಾಗಂತೀಯಾ? ಆದರೂ ಒಮ್ಮೆ ಕನಕ ಭಾವನ ಬಳಿ ಮಾತಾಡ್ತೀನಿ ಇದರ ಬಗ್ಗೆ. ಏನಾದರೂ ಆಗಲಿ ಅವರೇ ಕನ್ಯಾದಾನ ಮಾಡಲಿ ಅನ್ನುವ ಆಸೆ. ಆಸೆ ಅನ್ನೋದಕ್ಕಿಂತ ಹಠವಿತ್ತು. ಹಾಂ ಸರಿ ಸರಿ ಅಂದು ನೋಡೋಣ ಬಿಡು ಹೇಳಿ ಕರೆ ತುಂಡರಿಸಿದ್ದಳು ಧರಣಿ. ಮನೆಗೆ ಬಾ ಇದೆ ಎಂದುಕೊಂಡವಳು ತೋರಿಕೆಯ ನಗುನಕ್ಕಳು ಕಡಲು. ತಿರುಗಿ ಕಚೇರಿಗೆ ಬಂದವಳಿಗೆ ತಲೆಬಿಸಿ ವಿಷಯ ಎದುರಾಗಿತ್ತು. ಹೇಗಾದರೂ ಮಾಡಿ ಸರ್ಕಾರಿ ಆಸ್ಪತ್ರೆಗಳನ್ನು ಸುಸಜ್ಜಿತವಾಗಿ ಎಲ್ಲ ರೋಗಿಗಳಿಗೂ ಒಳ್ಳೆಯ ಚಿಕಿತ್ಸೆ ಕೊಡುವಂತೆ ನೋಡಿಕೊಳ್ಳಬೇಕು. ಆ ಚಿತ್ತನಗಿರಿಯ ಬಗ್ಗೆ ವಿಷಯ ಸಂಗ್ರಹಣೆ ಮಾಡಬೇಕು. ಹೀಗೆ ಯೋಚಿಸುತ್ತಿದ್ದವಳ ಮುಂದೆ ನಾಳೆ ಶಾಸಕರೊಡನೆ ಮೀಟಿಂಗ್ ಇದೆ ಎನ್ನುವ ಸಂದೇಶವೂ ಬಂದಿತ್ತು. ಅದೇ ಪೇಪರ್ ಹಿಡಿದು ನೋಡುತ್ತಿರುವಾಗ ಕಚೇರಿಯ ಮುಂದೆ ತುಂಬ ಜನರ ಜಗಳ, ಅದು ಮಾಮೂಲಿಯಾಗಿ ಅಲ್ಲಿ ತುಂಬ ಜನ ಇರ್ತಾರೆ, ಮಾತಿಗೆ ಮಾತು ಸೇರಿ ಗಲಾಟೆ ಅನ್ನುವಂತೆ ಕೇಳಿಸುತ್ತದೆ ಎಂದು ತಿಳಿದು ಸುಮ್ಮನಾಗಿದ್ದವಳು ಗಲಾಟೆ ಮತ್ತೂ ಜೋರಾಗಿದ್ದು ಕಂಡು ರಂಗಣ್ಣನನ್ನ ಕೇಳಿದ್ಲು. ಅಯ್ಯೋ ಏನೋ ಗಲಾಟೆ ಇದ್ದದೇ ಬಿಡಿ ಮೇಡಮ್ ಎಂದರು. ಅವರ ಮಾತು ಕೇಳದೆ ಆಚೆ ಬಂದಿದ್ದಳು. ಯಾಕೆಲ್ಲ ಹೀಗೆ ಗಲಾಟೆ ಮಾಡ್ತಿದ್ದೀರಾ? ಏನಾಯಿತು? ಕಚೇರಿ ಮುಂದೆ ಈ ರೀತಿಯಲ್ಲಿ ವರ್ತಿಸೋದು ತಪ್ಪು, ಕೆಲಸ ಮಾಡುವವರಿಗೆ ತೊಂದರೆ ಆಗೋಲ್ವಾ? ಸಾವಧಾನವಾಗಿ ಹೇಳಿದ್ದಳು ಕಡಲು. ಮೇಡಮ್, ಇಲ್ಲಿ ನೆಟ್ಟ ಕೆಲಸ ನೀವು ಮಾಡ್ತಿದ್ದೀರಿ, ಆದರೆ ನಾವು ಕೊಟ್ಟ ಯಾವ ಅರ್ಜಿ ಸ್ವೀಕರಿಸಿ ಕೆಲಸ ಮಾಡ್ತಿದ್ದಾರೆ ಹೇಳಲಿ ನಿಮ್ಮ ಕಚೇರಿಯ ಅಧಿಕಾರಿಗಳು? ಜನರ ಮಾತಿಗೆ ಅಲ್ಲಿಯೇ ಇದ್ದ ಯುವಕನೊಬ್ಬ ವಿವರಿಸಿದ. ಮೇಡಮ್, ವಾರಕ್ಕೆ ಸಾವಿರಾರು ಅರ್ಜಿ ಸೇರ್ತವೆ ನಿಮ್ಮ ಕಚೇರಿಗೆ, ಆದರೆ ಅವೆಲ್ಲ ಯಾಕೆ ವಜಾ ಮಾಡ್ತಿದ್ದಾರೆ? ಒಂದು ಕೆಲಸವನ್ನು ಸರಿಯಾಗಿ ಮಾಡ್ತಿಲ್ಲ. ನೀವು ಗಮನ ಹರಿಸಿದ ಕೆಲಸ ಮಾತ್ರ ಮಾಡಿದ್ರೆ ಮಿಕ್ಕ ಸಣ್ಣ ಪುಟ್ಟ ಕೆಲಸ ಯಾರು ಮಾಡೋದು? ನಮ್ಮಂಥ ಸಾರ್ವಜನಿಕರಿಗೆ ಕೆಲಸ ಬಿಟ್ಟು ದಿನಾ ಹಳ್ಳಿಯಿಂದ ಬರುವ ರೈತರಿಗೆ ಕಷ್ಟ ಆಗೋದಿಲ್ವಾ? ಆಯಿತು, ನಿಮ್ಮ ಸಮಸ್ಯೆ ಬಗ್ಗೆ ನಾನು ಗಮನ ಕೊಡ್ತೀನಿ, ಕ್ಷಮಿಸಿ ನಮ್ಮಿಂದಾದ ಪ್ರಮಾದಕ್ಕೆ. ಕೈ ಮುಗಿದವಳು ಒಳ ಹೋಗುತ್ತಿದ್ದವಳನ್ನು ತಡೆದ ಅಜ್ಜಿ, ಅಷ್ಟೇ ಅಲ್ಲಮ್ಮ, ಹತ್ತೆಕರೆ ಜಮೀನಿದೆ ನಿನ್ನ ಹೆಸರಲ್ಲಿ, ನಿಂಗೆ ರೇಷನ್ ಕೊಡೋಕ್ಕಾಗೋಲ್ಲ, ಬಿ ಪಿ ಎಲ್ ಕಾರ್ಡ್ ನಿನ್ನ ಕೆಳಗೆ ಬರೋದಿಲ್ಲ ಅಂದರು. ಜಮೀನು ನನ್ನ ಹೆಸರಲ್ಲೇನೋ ಇದೆ, ಆದರೆ ಅದರಲ್ಲಿ ಯಾವ ಬೆಳೆ ಇಟ್ಟಿಲ್ಲ. ಮಕ್ಕಳು ಅವ್ರವ್ರ ಪಾಡಿಗೆ ಅವರಿದ್ದಾರೆ. ಹಿಂಗಾದರೆ ನಾನು ಹೊಟ್ಟೆಗೆ ಏನು ತಿನ್ನಲಿ? ಏನಾದರೂ ಮಾಡಿ ಒಂದೊತ್ತು ತಿನ್ನುವಂತೆ ಮಾಡ್ತಾಯಿ. ಕೈ ಮುಗಿದು ಮುಗ್ಧತೆಯಿಂದ ಕೇಳಿಕೊಂಡ ಅಜ್ಜಿ ಮಾತಿಗೆ ಕರುಳು ಚು ಚುರುಕೆಂದಿತ್ತು ಕಡಲುಗೆ.
ಅವರ ಕೈ ಹಿಡಿದು, ಖಂಡಿತ ನಾನು ನಿಮಗೆ ವ್ಯವಸ್ಥೆ ಮಾಡ್ತೀನಿ, ಮತ್ತೊಂದು ಅರ್ಜಿ ನೀಡಿ ಹೋಗಿ ಎಂದವಳು ಖುದ್ದು ತಾನೇ ಅರ್ಜಿ ಸ್ವೀಕಾರ ಮಾಡಿ ಅಜ್ಜಿ ಕೈಗೆ ತನ್ನ ಕೈಲಿದ್ದ ದುಡ್ಡು ನೀಡಿ ಕಳಿಸಿದ್ಲು. ಅವಳಿಗೆ ನಿಜಕ್ಕೂ ಸಂಕಟವಾಯಿತು. ಅವರೆಲ್ಲ ಹೋದ ತಕ್ಷಣವೇ ಅರ್ಜಿಗಳನ್ನು ವಜಾ ಮಾಡುತ್ತಿದ್ದ ಗ್ರೇಡ್ ಟು ತಹಶೀಲ್ದಾರರನ್ನು ತರಾಟೆಗೆ ತೆಗೆದುಕೊಂಡಳು ಮತ್ತು ಕೆಲಸ ಹೋಗುವ ಮೊದಲು ಎಲ್ಲ ಅರ್ಜಿಗಳನ್ನು ಕ್ಲಿಯರ್ ಮಾಡಿ ಎಂದು ಆದೇಶ ನೀಡಿ ಬಂದಳು. ಮನದಲ್ಲಿ ಕೋಪವಿತ್ತಾದರೂ ಕೋಪ ಮಾಡಿಕೊಂಡು ಕೆಲಸ ಹಾಳು ಮಾಡಿಕೊಳ್ಳಲಾರಳು ಕಡಲು. ಅದಕ್ಕೆ ನಿಧಾನವಾಗಿ ಮಾತು ಶುರು ಮಾಡಿದ್ದಳು ಜಾಣತನದಿಂದ. ಅಗ್ನಿ, ನಾವಾಗಿ ಯಾಕೆ ಜನಗಳಿಗೆ ಏನಾದರೂ ಸ್ವಂತವಾಗಿ ಸಹಾಯ ಮಾಡಬಾರ್ದು? ಆಕೆಯ ಮಾತಿಗೆ ಇವಳತ್ತ ತಿರುಗಿದ್ದ ಅಗ್ನಿ, ಅಲ್ವಾ ಎಂದು ಕಣ್ಮಿಟುಕಿಸಿದಳು. ಹ್ಞೂ, ಹಾಗೆ ಎಲ್ಲ ದಾನ ಮಾಡಿ ಇಬ್ಬರು ಒಂದೊಂದು ತಟ್ಟೆ ಹಿಡ್ಕೊಂಡು ನಿಂತ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಲ್ವಾ ಎಂದು ಒತ್ತಿ ಹೇಳಿದ್ದ. ಅಗ್ನಿ, ನಮ್ಮ ಹತ್ರ ಇರೋದನ್ನ ನಮಗಾಗಿ ಅದು ಹೆಚ್ಚಾಗಿದ್ರೆ ದಾನ ಮಾಡೋದ್ರಲ್ಲಿ ಏನು ತಪ್ಪು ಹೇಳು? ಈಗಲೂ ಎಷ್ಟೊಂದು ಜನ ಹೊಟ್ಟೆಗಿಲ್ದೆ ಇರೋರಿದ್ದಾರೆ ಗೊತ್ತಾ? ಮಂಚದ ಮೇಲೆ ಕುಳಿತವನ ಪಕ್ಕದಲ್ಲಿ ಕುಳಿತು ಅವನ ಭುಜಕ್ಕೆ ತಲೆಯಾನಿಸಿ ಹೇಳಿದ್ಲು. ಈ ಜನಗಳಿಗೆ ನಾವು ಎಷ್ಟೇ ಸಹಾಯ ಮಾಡಲಿ ಒಂದೆರಡು ದಿನಕ್ಕೆ ಮರೆತು ಬಿಡ್ತಾರೆ ಕಡಲು. ಅಂಥವರಿಗೆ ಸಹಾಯ ಮಾಡಿ ತಾನೇ ಏನು ಲಾಭ? ಅದಕ್ಕೆ ನಾನು ಸಹಾಯ ಮಾಡೋದೇ ಇಲ್ಲ, ತನ್ನ ಮೊಬೈಲ್ನಲ್ಲಿ ಮುಖ ಹುದುಗಿಸಿ ಹೇಳಿದ್ದ. ನೀನು ಮಾಡೋ ಒಂದೋ ಎರಡೋ ಪಬ್ಲಿಸಿಟಿ ಸಹಾಯ ನಿನಗೆ ನೆನಪಿರೋಲ್ಲ, ಇನ್ನು ಜನರಿಗಿರುತ್ತಾ? ಸದಾ ನೆನಪಲ್ಲಿ ಉಳಿಬೇಕು ಅಂದರೆ ಸದಾ ಒಳ್ಳೆ ಕೆಲಸ ಮಾಡು, ಆಗ ಮರೆಯೋಕೆ ಹೇಗೆ ಸಾಧ್ಯ ಆಗತ್ತೆ? ಅವನಿಂದ ಸರಿದು ಕುಳಿತು ಅವನ ಆಲೋಚನೆ ತಪ್ಪೆಂದು ಹೇಳಿದ್ಲು. ಅಲ್ವಾ? ಅದಕ್ಕೆ ನಾನು ಬರೀ ಕೆಟ್ಟ ಕೆಲಸ ಮಾಡೋದು, ಹಾಗಾದರೂ ನೆನಪಿರ್ತೀನಿ ಅಂತ. ನಮ್ಮ ಜನರಿಗೆ ಒಳ್ಳೆ ಕೆಲಸ ಮಾಡೋರ್ಗಿಂತ ಕೆಟ್ಟ ಕೆಲಸ ಮಾಡೋರನ್ನೇ ನೆನ್ಪು ಮಾಡ್ಕೊಳ್ಳೋದು ಜಾಸ್ತಿ. ಟೇಬಲ್ ಮೇಲಿದ್ದ ಸೇಬು ತಗೊಂಡು ತಿನ್ನುತ್ತಲೇ ಹೇಳಿದ. ಅಗ್ನಿ, ನಿನ್ನ ಜೊತೆ ನಾನು ಗಂಭೀರವಾಗಿ ಮಾತಾಡ್ತಿದ್ದೀನಿ, ಅವನ ಕೈ ತಡೆದು ಹೇಳಿದ್ಲು. ತಿನ್ನೋವಾಗ ಈ ರೀತಿ ಅಡ್ಡ ಬರಬಾರ್ದು ಎನ್ನುವಂತೆ ನೋಟ ಬೀರಿದ್ದ. ಅವನಿಂದ ಕೈ ಸರಿಸಿ ಕುಳಿತವಳು ಇಂದು ನಡೆದ ಘಟನೆ ವಿವರಿಸಿದ್ಲು. ನಾನೊಮ್ಮೆ ಅಲ್ಲಿಗೆ ಭೇಟಿ ನೀಡಬೇಕಗ್ನಿ. ಹೇಗೂ ಜು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಅನ್ನುವ ಯೋಜನೆಯಡಿಯಲ್ಲಿ ಮೊದಲು ಅಲ್ಲಿಗೆ ಹೋಗಬೇಕು. ಸಾಗರ್ ಸರ್ಗೆ ಹೇಳುವೆ, ಜೊತೆಗೆ ನೀನು ಬಂದರೆ ಮತ್ತೂ ಉತ್ತಮ. ಸಮಸ್ಯೆಗಳೆಲ್ಲ ಬಗೆಹರಿದವೇನೋ ಎಂಬಂತೆ ಅವಳು ಖುಷಿಯಲ್ಲಿ ಹೇಳಿದ್ರೆ, ಆ ಊರಿಗೆ ನೀನು ಹೋಗೋದು ಬೇಡ, ಹಣ್ಣು ತಿನ್ನುವುದನ್ನು ಮುಂದುವರೆಸುತ್ತಲೇ ಹೇಳಿದ. ನಾನು ಹೀಗಿದೆ ಪರಿಸ್ಥಿತಿ ಅಂತ ಹೇಳಿದ್ನೆ ಹೊರತು ಯಾವ ಊರು ಅಂತ ಹೇಳಿಲ್ಲ ಅಲ್ವಾ? ಮತ್ತೆ ನಿಂಗೆ ಹೇಗೆ ಗೊತ್ತಾಯಿತು ನಾನು ಹೇಳ್ತಿರೋ ಊರು ಇದೆ ಅಂತ? ಮತ್ತು ಯಾಕೆ ಬೇಡ ಅಂತಿದ್ಯಾ? ಆಶ್ಚರ್ಯದ ಮುಖಭಾವದೊಂದಿಗೆ ಹೇಳಿದ್ಲು. ಹೇಗೆ ಯಾಕೆ ಅನ್ನೋ ಪ್ರಶ್ನೆ ಬೇಡ, ಹೇಳ್ದಲ್ವಾ, ಅದರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಅಷ್ಟು ಮಾಡು ಸಾಕು. ನೋ, ನೀನು ಮಾಡಬೇಕಿರೋ ಕೆಲಸ ಅಗ್ನಿ ಇದು. ನೀನೇ ಹೀಗೆ ಬೇಜವಾಬ್ದಾರಿತನದಿಂದ ಮಾತನಾಡಿ ಕೆಲಸ ಮಾಡುವವರನ್ನು ತಡೆದ್ರೆ ಹೇಗೆ? ಜೋರು ಮಾಡಿದಳು.
ಅವ ತಣ್ಣಗೆ ಅತ್ತ ನೋಡಿದರೂ ಕಣ್ಣಲ್ಲಿದ್ದದ್ದು ಬೆಂಕಿಯೇ ಎಂದು ಗುರ್ತಿಸಿದವಳು ಇವನ ಬಳಿ ಕೋಪ ಮಾಡಿಕೊಂಡು ಪ್ರಯೋಜನ ಇಲ್ಲವೆಂದು ಅರಿತು ಉಪಾಯದ ಮಾತನಾಡಿದ್ಲು. ನನಗೆ ಮೊದಲೇ ಭಯವಿರಲಿಲ್ಲ ಅಗ್ನಿ, ಇವಾಗ ನೀನಿದೆಯಲ್ಲ ನನ್ನ ಕಾಪಾಡೋಕೆ, ಇನ್ನು ಹೆದ್ರಿ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ಇವಾಗ ನೆಮ್ಮದಿಯಾಗಿ ಹಣ್ಣು ತಿನ್ನುವ ಕೆಲಸ ಅವಳದು. ನೀನು ಹೀಗೆ ಕೋಪ ಮಾಡಿಕೊಂಡ್ರು ಅಷ್ಟೇ, ನಗುತ್ತಾ ಒಪ್ಪಿಕೊಂಡ್ರು ಅಷ್ಟೇ. ಅವನನ್ನೇ ನೋಡುತ್ತಾ ಅವಳೆಂದರೆ ದೀಪ ಆರಿಸಿದ್ದ ಅಗ್ನಿ. ಮನದಲ್ಲಿ ಹೆಚ್ಚು ಚಿಂತೆಗಳೇ ತುಂಬಿಕೊಂಡಿತ್ತು ಕಡಲುವಿಗೆ. ಹೇಗೆ, ಎಲ್ಲಿಂದ ಶುರು ಮಾಡುವುದೆನ್ನುವ ಭೀತಿಯಿಂದ. ಆಗಲೇ ತಿಳಿದಿತ್ತು ಅಗ್ನಿ ತಾನು ಏಳುವ ಮೊದಲೇ ಆಚೆ ಹೋಗಿದ್ದಾನೆಂದು. ಪಕ್ಕದಲ್ಲಿ ಅವನಿಲ್ಲದಿರುವುದೇ ಸಾಕ್ಷಿ. ಮೇಡಮ್, ನಾವು ಮರಳು ದಂಧೆ ಬಗ್ಗೆ ತಿಳಿದು ತಿಳಿಯಬೇಕು ಅಂದಿದ್ವಲ್ಲ, ಅದು ಅಲ್ಲಿಂದಲೇ ಹೆಚ್ಚು ಸಾಗೋದು. ನಾವಿಲ್ಲಿ ನೋಡಿರೋದು ಬರೀ ಸ್ಯಾಂಪಲ್ ಅಷ್ಟೇ ಎಂದಿದ್ದರು ರಂಗಣ್ಣ. ಅದನ್ನೇ ಯೋಚನೆ ಮಾಡುತ್ತಿದ್ದವಳ ಗಮನ ಹೋದದ್ದು ಗುನುಗುಟ್ಟಿದ ಮೊಬೈಲ್ ಮೇಲೆ. ಕಿವಿಗಿಟ್ಟರೆ ಅತ್ತಲಿಂದ ಅಗ್ನಿ. ನನಗೆ ಗೊತ್ತು ಮೇಡಮ್ರವರು ಇನ್ನೂ ಯೋಚನೆನೇ ಮಾಡ್ತಿರ್ತೀರಾ ಅಂತ. ಮೊದಲು ಹೊಟ್ಟೆ ತುಂಬ ತಿನ್ನು, ನಂತರ ಕೆಲಸ ಮಾಡುವಿಯಂತೆ. ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಹೇಳಿದವನ ಮಾತು ಕೊಂಚ ಸಿಟ್ಟು ಹಸ ಅಸಮಾಧಾನದಲ್ಲಿಯೇ ಇತ್ತು. ಅವಳಿಗಾದ ಸಂತೋಷ ಅವರ್ಣನೀಯ. ಖಂಡಿತ? ಭ್ರಮೆಯೋ ನಿಜವೋ ಎಂಬಂತೆ ಕೇಳಿದ್ಲು. ಫೋನ್ ಇಡ್ತೀನಿ ಎಂದಿದ್ದ ಒರಟ. ಅಲ್ಲಿಗೆ ಅರ್ಥವಾಗಿತ್ತು ಅಗ್ನಿ ಖಂಡಿತ ತನಗೆ ಸಹಾಯ ಮಾಡುವನೆಂದು. ಪರವಾಗಿಲ್ಲ, ಒರಟನನ್ನ ತಿದ್ದಬಹುದು ಅನ್ನುವ ನಂಬಿಕೆ ಇವಾಗ ಬರ್ತಿದೆ. ಹೀಗೆ ಬದಲಾಗಿ ಒಳ್ಳೆ ಜನನಾಯಕ ಆದರೆ ಸಾಕು. ಹೀಗಂದುಕೊಂಡವಳೇ, ಈ ಅಗ್ನಿನ ನಂಬೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಹೆಂಗೆ ಬೇಕಾದರೂ ಬದಲಾಗ್ತಾನೆ, ಸೊ ಹುಷಾರಾಗಿರಬೇಕು ಮನದಲ್ಲಿ ಹೇಳಿಕೊಂಡಳು. ಅಂದು ಬೇಗ ಬೇಗನೆ ತಯಾರಾಗಿ ತಿಂಡು ತಿಂಡಿ ತಿನ್ನುತ್ತಿದ್ದವಳ ನ್ಯೂಸ್ ಆನ್ ಮಾಡಿದ್ದಳು. ಖಾಸಗಿ ಆಸ್ಪತ್ರೆಯಲ್ಲಿ ಮಗುವಿಗೆ ಜನ್ಮ ನೀಡಿದ ಬಳಿಕವೇ ಬಾಣಂತಿ ಮೃತಪಟ್ಟಿದ್ರು. ವಿಷಯ ತಿಳಿಸದೆ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೆ ಹೋಗಿ ಎಂದು ವೈದ್ಯರು ಸೂಚಿಸಿದ್ದಾರೆ. ಆಂಬ್ಯುಲೆನ್ಸ್ ಬಳಿ ಹೋಗುವಾಗ ಅವರ ಸಂಬಂಧಿ ಒಬ್ಬರು ನರ್ಸಿದ್ದ ಕಾರಣ ಅವರ ನಾಡಿಮಿಡಿತ ಪರೀಕ್ಷಿಸಿ ಜೀವವೇ ಇಲ್ಲದಿರುವುದನ್ನು ಹೆಚ್ಚಿನ ಚಿಕಿತ್ಸೆಗೆ ಕಳಿಸುವ ಹುನ್ನಾರ ಮಾಡಿದ ಡಾಕ್ಟರ್ ಮೇಲೆ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದರ ಬಗ್ಗೆ ಯಾರೂ ಯಾಕೆ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ? ಡಾಕ್ಟರ್ಗಳ ಬೇಜವಾಬ್ದಾರಿತನವೇ? ಅವರ ನಿರ್ಲಕ್ಷ್ಯತೆಯಿಂದ ಇಂದು ಕುಟುಂಬದ ಬೆಳಕಾಗಿದ್ದ ಆಕೆ ಹಸು ನೀಗಿದ್ಲು. ಡಾಕ್ಟರ್ಗೆ ಅವರು ಎಲ್ಲರಂತೆ ಪೇಷಂಟ್ ಇರಬಹುದು, ಆದರೆ ಆ ಮನೆಗೆ ಆಕೆಯೇ ಜೀವಾಳ. ದೇವರನ್ನ ನಂಬ್ತಾರೋ ಇಲ್ವೋ, ಡಾಕ್ಟರ್ನ ನಂಬ್ತಾರೆ. ಎಲ್ಲ ಡಾಕ್ಟರ್ ಅಲ್ಲ. ವಿಷಯ ತಿಳಿದವಳಿಗೆ ಅತೀವ ಸಂಕಟವಾಯಿತು. ಬಿಲ್ ಕಟ್ಟದೆ ಹೋಗ್ಬಿಡ್ತಾರೆ ಎನ್ನುವ ಕಾರಣಕ್ಕೆ ಹೀಗೆಲ್ಲ ಮಾಡೋದು ಸರಿಯೇ? ಸರ್ಕಾರಿ ಆಸ್ಪತ್ರೆ ಇದ್ರೂ ಯಾಕೆ ಜನ ಉಪಯೋಗ ಮಾಡ್ತಿಲ್ಲ? ಅದು ಸರಿಯಾಗಿ ತನ್ನ ಕೆಲಸ ನಿರ್ವಹಿಸುತ್ತಿದ್ರೆ ಜನ ಯಾಕೆ ಖಾಸಗಿ ಆಸ್ಪತ್ರೆಗೆ ಮುಖ ಮಾಡ್ತಿದ್ರು? ಹೀಗೆ ಹತ್ತು ಹಲವು ಯೋಚನೆಗಳು ಅವಳ ತಲೆಯಲ್ಲಿ ಹೊಕ್ಕು ಮೊದಲು ಆಸ್ಪತ್ರೆ ಸಮಸ್ಯೆ ಬಗೆಹರಿಸಬೇಕೆಂದು ದೃಢ ನಿಲುವು ತೆಗೆದುಕೊಂಡಳು. ಅಷ್ಟರಲ್ಲೇ ಬಂತು ತಾತನ ಕರೆ.
ಮಗು, ಮದುವೆ ಆದಮೇಲೆ ತಾತನಿಗೆ ದಿನಕ್ಕೊಂದು ಫೋನ್ ಮಾಡಿದ್ರೆ ಮುಗೀತು ಅಂದ್ಕೊಂಡ್ಯಾ? ನಿನ್ನನ್ನು ನೋಡ್ಬೇಕು ಅನ್ನಿಸ್ತದೆ ಮಗು, ಹೇಗಿದೆಯಾ? ನಾಳೆ ಸಾಧ್ಯವಾದರೆ ನೀನು ಅಗ್ನಿ ಇಬ್ಬರು ಬನ್ನಿ. ದೇವಸ್ಥಾನದಲ್ಲಿ ನಿಮ್ಮಿಬ್ಬರ ಜೋಡಿಯ ಹೆಸರಲ್ಲೂ ಪೂಜೆ ಏರ್ಪಾಟ್ ಮಾಡಿದ್ದೀನಿ, ಸರಿನಾ? ಮೊಮ್ಮಗಳ ಬಳಿ ಅಷ್ಟು ಆಸೆಯಿಂದ ಕೇಳಿಕೊಂಡರೆ ಇಲ್ಲ ಎನ್ನುವಳೆ. ನಾನು ಚೆನ್ನಾಗಿದ್ದೀನಿ ತಾತ, ನೀವು ಹೇಗಿದ್ದೀರಾ? ಖಂಡಿತ ನಾನು ನಾವು ಬರ್ತೀವಿ ನಾಳೆ ಬೆಳಗ್ಗೆ, ಸೂರ್ಯನ ಆಗಮನ ನಮ್ಮ ಊರಲ್ಲೇ, ಅಷ್ಟೇ ಸಂತೋಷದಿಂದ ನುಡಿದಳು. ಸಂತೋಷನಮ್ಮ, ನಾನು ನಿಮ್ಮನ್ನು ನೋಡಲೇ ಕಾಯ್ತಾ ಇರ್ತೀನಿ ಹೇಳಿ ಕರೆ ತುಂಡರಿಸಿದ್ದರು. ಕನಕ, ಎಲ್ಲ ತಯಾರಿ ನಡೆಸು. ಕಡಲು ಹೇಳಿದ್ಲು ನಾಳೆ ಗಂಡನ ಜೊತೆಗೆ ಬರ್ತಾಳಂತೆ, ಪೂಜೆ ಯಾವುದೇ ಕೊರತೆ ಇಲ್ಲದೆ ನಡಿಬೇಕು ಆಯ್ತಾ? ತಾತನ ಮಾತಿಗೆ ತಲೆ ಆಡಿಸಿದವ, ನಿಮ್ಮ ಮೊಮ್ಮಗಳು ಬರ್ತಾಳಂತ ಇಷ್ಟೊಂದು ಖುಷಿನಾ ತಾತ? ಪೂಜೆ ಮಾಡಿಸೋದಕ್ಕಿಂತ ಹೆಚ್ಚು ಖುಷಿ ನಿಮಗೆ ಅವಳನ್ನು ನೋಡೋದ್ರಲ್ಲೇ ಅನ್ಸತ್ತೆ. ಕನಕನ ಮಾತು ಸತ್ಯವೇ. ತಂದೆ ತಾಯಿ ಇಲ್ಲದ ಮಗು ಎಂದು ಮತ್ತಷ್ಟು ಪ್ರೀತಿ ಹೆಚ್ಚಿತ್ತು ಅವರಿಗೆ. ಅಲ್ಲದೆ ಪ್ರೀತಿಯ ಮಗನ ಪ್ರಿಯ ಮೊಮ್ಮಗಳು, ಇಷ್ಟು ಸಂತೋಷ ಅವರಿಗೆ ಸಹಜವೇ. ಮದುವೆಯಾಗಿ ಹೋಗಿ ಮೊದಲನೇ ಬಾರಿ ತವರಿಗೆ ಬರುವ ಸಂಭ್ರಮ ಅದರ ಜೊತೆಗೆ. ಎಲ್ಲರಿಗೂ ಧನ್ಯವಾದ. ಕಡಲು ಅಗ್ನಿ ಕತೆ ಬರೀ ಪ್ರೀತಿ ಪ್ರೇಮ ಕಥೆನೇ ಅಲ್ಲ, ಅಂದರೆ ಒಂದು ತಾಲೂಕಲ್ಲಿ ಏನೇನು ಎದುರಿಸ್ಬೋದು, ಒಬ್ಬ ತಹಶೀಲ್ದಾರ್ ಒಬ್ಬ ಎಮ್ ಎಲ್ ಎ ಆಗಿ ಏನೇನು ಬದಲಾವಣೆ ತರ್ಬೋದು ಅನ್ನೋ ನಿಟ್ಟಿನಲ್ಲಿ ನಾನು ಈ ಕತೆ ಬರೆದಿದ್ದು. ನಿಮಗೆ ಕಡಲು ಅಗ್ನಿ ಕೆಲಸಗಳು, ಅವರ ಮಧ್ಯೆ ಇರುವ ಪ್ರೀತಿ ಎಷ್ಟು ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ಅದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆನ. Thank you so much.